ಫ್ರೆಂಡ್, ಇದು ನನ್ನ ಮೊದಲನೇ ವಿಡಿಯೋ. ನೀವು ಇವತ್ತು ನಾಡ ಹಬ್ಬದ ದಸರಾ ಇದೆ. ನೀವು ಕೂಡ ಆಚರಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ವಿರಕ್ತ ಮಠದ ಪೂಜಾರಿಂದ ಕೂಡ ನಾವು ಬನ್ನಿಯನ್ನು ತಗೊಂಡು ಬಂದಿದ್ದೇವೆ. ಶ್ರೀ ಗ್ರಾಮದ ದುರ್ಗಾದೇವಿ ದೇವಸ್ಥಾನಕ್ಕೂ ಕೂಡ ಹೋಗಿ ಅಲ್ಲಿ ಬನ್ನಿ ಕೊಟ್ಟು ಎಲ್ಲರಿಗೂ, ಎಲ್ಲ ಹಿರಿಯರಿಗೂ ಆಶೀರ್ವಾದ ಪಡೆದಿದ್ದೇನೆ. ಈಗ ಈಗ ನೀವು ಈಗ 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 ನಾನು ನಮ್ಮ ತಂದೆ ತಾಯಿಯ ಆಶೀರ್ವಾದ ಪಡೆದು ಬನ್ನಿಯನ್ನು ಕೊಟ್ಟು ನಮ್ಮ ತಮ್ಮನಿಗೂ ಕೂಡ ನಾನು ಎಲ್ಲ ಕೊಟ್ಟಿದ್ದೇನೆ. ಈಗ ನೀವು ಕೂಡ ಆಚರಿಸಿದರೆ ಚೆನ್ನಾಗಿ ಆಚರಿಸ್ತೀರಿ ಅಂತೂ ಕಮೆಂಟ್ ಹಾಕಿ. ಈಗ ಈಗ ನಾನು ಒಂದಿಷ್ಟು ತಪ್ಪು ಮಾತಾಡಿದರೆ ನಾನು ಕ್ಷಮಿಸಿ. ಯಾಕಂದರೆ ಇದು ನನ್ನ ಫಸ್ಟ್ನೇ ವಿಡಿಯೋ, ಅದಕ್ಕೆ ಹೇಳ್ತಾ ಇರೋದು. ಈಗ ಮುಕ್ತಾಯಗೊಳಿಸುತ್ತೇನೆ. ಈಗ ಎಲ್ಲರಿಗೂ ಧನ್ಯವಾದಗಳು.